ಸ್ನೇಹಜೀವಿ ನೊಂದವರ ಬಾಳಿನ ಆಶಾಕಿರಣ ಮತ್ತು ಮಾರ್ಕೆಟ್ ಸಂತೆ ವ್ಯಾಪಾರಸ್ಥರ ಹಿತರಕ್ಷಣಾ ಸಮಿತಿ ವತಿಯಿಂದ ನಗರದ ಮಾರುಕಟ್ಟೆ ಆವರಣದಲ್ಲಿ ಆಗಸ್ಟ್ ಹದಿನೈದರಂದು ಎಪ್ಪತ್ತೈದರ ಸ್ವಾತಂತ್ರ್ಯೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಿತರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂಎ ರಜಾಕ್ ತಿಳಿಸಿದರು. ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸುಬೇದಾರ್ ಕ್ಯಾಪ್ಟನ್ ಹೆನ್ರಿ ಡೇವಿಡ್ ವೇಗಸ್ ಅವರು ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಹನ್ನೊಂದು ಗಂಟೆಗೆ ನಡೆಯುವ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಗರಸಭಾ ಪೌರಾಯುಕ್ತ ವಿಜಯ್ ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಬಶೀರ್ ಅಹ್ಮದ್, ಅಮೀನ್ ಮೊಹಸಿನ್, ಮನ್ಸೂರ್ ಅಲಿ, ಕೆಎಸ್ ರಮೇಶ್, ಸವಿತಾ ರಾಕೇಶ್, ನೀಮಾ ಅಕ್ಷಾದ್, ಮೇರಿ ವೇಗಸ್, ಮುಸ್ತಫಾ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನೊಂದವರೊಂದಿಗೆ ಒಂದು ದಿನದ ಕಾರ್ಯಕ್ರಮ ಇದಾಗಿದ್ದು, ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿಕಾಸ್ ಜನಸೇವಾ ಟ್ರಸ್ಟ್ನಲ್ಲಿರುವ ಸುಮಾರು ಮೂವತ್ತೆರಡು ವೃದ್ಧರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಇವರಿಗಾಗಿ ಫೈವ್ ಸ್ಟಾರ್ ಸಿರ್ಸ್ ಸಹಭಾಗಿತ್ವದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಹಾಗೂ ವೃದ್ಧಾಶ್ರಮದಲ್ಲಿರುವವರಿಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾರ್ಕೆಟ್ ಸಂತೆ ವ್ಯಾಪಾರಸ್ಥ ಹಿತರಕ್ಷಣಾ ಸಮಿತಿ ಸದಸ್ಯರಾದ ಪಿಎಂ ಅಬ್ದುಲ್ ರಜಾಕ್, ಸ್ನೇಹಜೀವಿ ನೊಂದವರ ಬಾಳಿನ ಆಶಾಕಿರಣ ಘಟಕದ ಅಧ್ಯಕ್ಷ ಮೊಹಮ್ಮದ್ ಅಲಿ, ಉಪಾಧ್ಯಕ್ಷ ಸುಲೈಮಾನ್, ಸದಸ್ಯರಾದ ಬಾಷಾ ಸೇರಿದಂತೆ ಶಿವ ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯ ಮಾನ್ಯ ಉದ್ದೇಶ, ಮಾನ್ಯ ಪತ್ರಿಕಾ ಮಿತ್ರರೇ, ಕಳೆದ ಒಂದು ವರ್ಷದಿಂದ ನಗರದ ಗೆಳೆಯರು ಸೇರಿಕೊಂಡು ಸ್ನೇಹಿತರ ಬಳಗ ಎಂಬ ತಂಡ ರಚಿಸಿಕೊಂಡು ನೊಂದವರ ಬಾಳಿನ ಆಶಾಕಿರಣ ಎಂಬ ಘೋಷಣೆಯೊಂದಿಗೆ ಕೊಡಗು ಜಿಲ್ಲೆಯ ವೃದ್ಧಾಶ್ರಮದಲ್ಲಿರುವ ನೊಂದವರಿಗೆ ತಿಂಗಳಿಗೆ ಒಂದು ದಿನದ ಕಾರ್ಯಕ್ರಮವನ್ನು ಫೈವ್ ಸ್ಟಾರ್ ಸಿಂಗರ್ಸ್ ರವರ ಸಹಭಾಗಿತ್ವದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಮತ್ತು ಒಂದು ದಿನದ ಭೋಜನ ವ್ಯವಸ್ಥೆಯನ್ನು ಒಕ್ಕೂಟದ ಸುಮಾರು ಅರವತ್ತು ಜನ ಗೆಳೆಯರೊಂದಿಗೆ ಅಧ್ಯಕ್ಷರಾದ ಮೊಹಮ್ಮದ್ ಅಲಿರವರ ನೇತೃತ್ವದಲ್ಲಿ ನಡೆಯುತ್ತಿದ್ದು, ಇದೀಗ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಡಿಕೇರಿಯ ಮಾರುಕಟ್ಟೆ ಹಿತರಕ್ಷಣಾ ಸಮಿತಿಯೊಂದಿಗೆ ಮಾರ್ಕೆಟ್ ಆವರಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸುಬೇದಾರ್ ಕ್ಯಾಪ್ಟನ್ ಹೆನ್ರಿ ಡೇವಿಡ್ ವೇಗಸ್ ರವರು ಧ್ವಜಾರೋಹಣ ಮಾಡಲಿದ್ದು, ಬೆಳಗಿನ ತಿಂಡಿ ಹಾಗೂ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭಾ ಸಭಾ ಕಾರ್ಯಕ್ರಮ ಇದ್ದು, ಉದ್ಘಾಟನೆಯನ್ನು ನಗರಸಭಾ ಪೌರಾ ಪೌರಾಯುಕ್ತರಾದ ವಿಜಯರವರು ನೆರವೇರಿಸಲಿದ್ದಾರೆ. ಅತಿಥಿಗಳಾಗಿ ನಗರಸಭಾ ಸದಸ್ಯರಾದ Basheer Ahmed, Amin Mohsin, Mansoor Ali, K S Ramesh, Savita Rakesh, Neema Arshad, Mary Vegas, Mustafa ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರಾದ ತಮ್ಮನ್ನು ಆಹ್ವಾನಿಸುತ್ತಾ ಇದರ ಸಹಕಾರವನ್ನು ಬಯಸ್ತಾ ಇದ್ದೇವೆ. ಧ್ವಜಾರೋಹಣ ಆಗ ಸ್ಟಾರ್ಟ್ ಆಗ್ತಾ ಇರ್ತದೆ. ಸಭಾ ಕಾರ್ಯಕ್ರಮ
ಧ್ವಜಾರೋಹಣ ಆದ ಮೇಲೆ ಸ್ಟಾರ್ಟ್ ಆಗುತ್ತೆ.
ಒಂಬತ್ತು ಮೂವತ್ತಕ್ಕೆ ಧ್ವಜಾರೋಹಣ, ಅದರ ನಂತರ ರಸಮಂಜರಿ.
ಸಭಾ ಕಾರ್ಯಕ್ರಮ ಇದೆ. ಅದರ ನಂತರ
ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ.
ರಸಮಂಜರಿ ಕಾರ್ಯಕ್ರಮ ದೇಶಭಕ್ತಿ ಗೀತೆಯೊಂದಿಗೆ ಮನರಂಜನೆ.
ಅದಾದ್ಮೇಲೆ ಊಟ.
ಮತ್ತೆ ನಮಗೆ ಒಂಬತ್ತು ಮೂವತ್ತಕ್ಕೆ ಯಾಕೆ ಇಟ್ಟಿದ್ದು ಅಂತಂದರೆ ಅಲ್ಲಿ ಆಶ್ರಮದಿಂದ ಎಲ್ಲ ರೆಡಿ ಮಾಡಿ ಕರ್ಕೊ ಬರಬೇಕು ಅವ್ರನ್ನ.
ಓ, ಅವ್ರು ಬರ್ತಾರಾ?
ಹೌದು ಹೌದು ಹೌದು.
ಇಲ್ಲಿ ನಿಮ್ಮ ಮಾರುಕಟ್ಟೆ ಆವರಣ.
ವಿಕಾಸ್ ವಿಕಾಸ್ ಜನಸೇವಾ ಟ್ರಸ್ಟ್
ಮಾರುಕಟ್ಟೆ.
ಕಾರ್ಯಕ್ರಮ ಏರ್ಪಡಿಸಿರುವಂಥದ್ದು.
ಮತ್ತೊಂದು ಶಕ್ತಿ ಇದೆ.
ಇಟ್ಟಿರೋದು ಅವರ ಗೆಳೆಯರ ಬಳಗ ಎಲ್ಲ ವಯಸ್ಸಾದವರು, ಅವರನ್ನೆಲ್ಲ ಕರ್ಕೊಂಡು ಬರ್ತಾರೆ.
ವಿಕಾಸ್ ಜನ.